ಎಲ್ಲಿವರೆಗೆ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಕಾನೂನಂತೆ ಕಾನೂನು,
ಸರ್ಕಾರಕ್ಕೆ ಸರ್ಕಾರ, ಬೇಕೇ ಬೇಕು. ಯಾಕಕ್ಕಾಗಿ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ನಗರದ ಹಳೆ ಆಶ್ರಯ ಕಾಲೋನಿಯ ವಾರ್ಡ್ ನಂಬರ್ ಇಪ್ಪತ್ತೆಂಟರ ನಿವಾಸಿಗಳಿಗೆ ದಿನನಿತ್ಯ ಕುಡಿಯುವ ನೀರು, ಸಮರ್ಪಕ ವಿದ್ಯುತ್, ಸುಸಜ್ಜಿತ ರಸ್ತೆ ಸೇರಿದಂತೆ ವಿವಿಧ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ವಾರ್ಡಿನ ನಿವಾಸಿಗಳು ನಗರ ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ನೇತೃತ್ವದಲ್ಲಿ ಗುರುವಾರ ಪ್ರತಿಭಟನೆ ನಡೆಸಿ ಆಗ್ರಹಿಸಿದರು. ರಾಯಚೂರು ಮಹಾನಗರ ಪಾಲಿಕೆಯ ಮುಖ್ಯ ದ್ವಾರದ ಬಳಿ ಪ್ರತಿಭಟನಾಕಾರರು ಸ್ಥಳೀಯ ಆಡಳಿತ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಖಾಲಿ ಕೊಡಗಳನ್ನು ಪ್ರದರ್ಶಿಸಿ ಸ್ಥಳೀಯ ಆಡಳಿತ ಕಾರ್ಯವೈಖರಿಗೆ ಅಸಮಾಧಾನ ವ್ಯಕ್ತಪಡಿಸಿದರು. ವಾರ್ಡಿನಲ್ಲಿ ಅಂದಾಜು ಒಂದ್ ಸಾವಿರದ ಐದುನೂರು ಮನೆಗಳಿವೆ. ಇಲ್ಲಿ ವಾಸಿಸುವವರು ಬಹುತೇಕ ಬಡ ನಿವಾಸಿಗಳಾಗಿದ್ದು, ಈ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ತೊಂದರೆ ಅನುಭವಿಸುತ್ತಿರುವುದರಿಂದ ವಿದ್ಯುತ್ ದೀಪ ಅಳವಡಿಸಿ, ಸಿಸಿ ರಸ್ತೆ ಹಾಕಿಸಿ, ಒಳಚರಂಡಿ ಕಾಲುವೆ ನಿರ್ಮಿಸಿ, ಕುಡಿಯುವ ನೀರನ್ನು ಸಮರ್ಪಕವಾಗಿ ಪೂರೈಸಿ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ವಾರ್ಡಿನ ನಿವಾಸಿ ಶಿವಮ್ಮ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ಹದಿನೈದು ದಿನಗಳಿಂದ ಕುಡಿಯುವ ನೀರಿಲ್ಲ. ರಾತ್ರಿ ವೇಳೆ ಬೀದಿ ದೀಪಗಳು ಬೆಳಗುತ್ತಿಲ್ಲ. ನಮ್ಮದು ಬಡವರು ನಿವಾಸವಾಗಿರುವ ಕಾಲೋನಿಯಾಗಿದ್ದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ರಾತ್ರಿಯಾದರೆ ವಿಷಜಂತುಗಳು ತಿರುಗಾಡುತ್ತದೆ. ಮಕ್ಕಳು, ವೃದ್ಧರ ಸ್ಥಿತಿ ಹೇಳತೀರದು. ಕೂಡಲೇ ನಮ್ಮ ವಾರ್ಡಿಗೆ ಮೂಲಭೂತ ಸೌಕರ್ಯ ಕೊಡಬೇಕೆಂದರು.
ಇಲ್ಲ, ನೀರಿನ ತ್ರಾಸ ಅದ ನಮ್ಗ. ಏರಕ ರೋಡ್ ಇಲ್ಲ, ಮುದುಕರ ಇದಾರ, ಹುಡುಗರ ಇದಾರ. ಕರೆಂಟ್ ರಾತ್ರಿ ಆಗಲಿ ಎಲ್ಲಿಲ್ಲ. ರುದ್ರಭೂಮಿಲಿಂದ ಕೊಡಕತ್ತಾರ ಕರೆಂಟು. ಇವಾಗ ಕೊಡಲ್ಲ ಆಗ್ಯದ ಅವ್ರು. ಕರೆಂಟ್ ಕೊಡಂಗಿಲ್ಲ, ನೀವು ಗೋರ್ಮೆಂಟ್ಲಿಂದ ತಂದ್ಕರ ಅಂತ ಕೇಳಕತ್ತಾರ. ಕಂಬ ಹಾಕ್ಸ್ಯಾರ, ನಳ ಕೂಡ ಇಲ್ಲ. ಗುಡ್ಡದ ಮ್ಯಾಗ ಇದಾವ ಮನೆಗಳು. ಗುಡ್ಡ ಏರಕ ಮೊದಲವ್ರ ಕೈಲಿ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಕರೆಂಟ್ ಮಾಡಿದ್ರೆ ನಮಗ್ ದಯ ತೋರ್ಸಂಗ ಆಗ್ತದ. ರೋಡು ಇಲ್ಲ, ಕರೆಂಟ್ ಇಲ್ಲ. ಒಟ್ಟ ಕತ್ತಲ ಮನೆ ಮಕ್ಕಂತಾರ ಎಲ್ಲ ಸಣ್ಣ ಸಣ್ಣ ಹುಡುಗರು, ಮಕ್ಕಳು, ಮುದುಕರು ಇದಾರ.
ಈಗ ನೀರು ಬರ್ಲಾರ್ದ ಎಷ್ಟು ದಿನ ಆಯ್ತು ಹೇಳಮ್ಮ?
ನೀರ್ ಬರ್ಲಾರ್ದ ಹದಿನೈದು ದಿನ ಆಯ್ತು.
ನಗರ ಸಂಯೋಜಕ ಅನ್ವರ್ ಮಾತನಾಡಿ, ನಮ್ಮ ವಾರ್ಡ್ ನಗರಸಭೆಯಲ್ಲಿ ಇದೆಯೋ ಇಲ್ಲವೋ ಎಂದು ಸಿಟ್ಟು ಹೊರಹಾಕಿದ ಅವರು, ಕೂಡಲೇ ಆಯುಕ್ತರು ಇತ್ತ ಗಮನಹರಿಸಬೇಕೆಂದರು.
ಹದಿನೆಂಟು ದಿನ ಆಯ್ತು ನೀರು ಬರ್ತಿಲ್ಲ. ಅಲ್ಲಿ ರೋಡ್ ಇಲ್ಲ, ಸರಿಗೆ ನೀರಿಲ್ಲ, ಕಂಬ ಗಿರಿಲ್ಲ, ಲೈಟ್ ಇಲ್ಲ. ಅಲ್ಲಿ ಹಾವು ಸೋಡು ಜಗ್ಗಿ ಬರಕತ್ತವ. ನಾವು ಕೌನ್ಸಿಲರ್ಗೆ ಎಂಟು ವರ್ಷ ಆಯ್ತು ಕೌನ್ಸಿಲರ್ ಗೆದ್ದು, ಒಂದಿನ ಬಂದು ಅಲ್ಲಿ ನೋಡಿಲ್ಲ. ಸುಮಾರು ಲೆಟರ್ ಕೊಟ್ಟಿವಿ, ಡಿ ಸಿ ಸಾಬ್ರು ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ, ಆಯುಕ್ತರು ಕೊಟ್ಟಿವಿ.
ನಮ್ಮ ಆಯುಕ್ತರು ಕೊಟ್ಟಿವಿ.
ಯಾರು ಲೆಟರ್ ರೆಸ್ಪಾನ್ಸ್ ಯಾರು ಮಾಡಂಗಿಲ್ಲ, ಯಾರು ಮಾಡಂಗಿಲ್ಲ. ನಮ್ಗೆ ತೊಂದರೆ ಜಾಸ್ತಿ ಆಗದೆ. ಇಷ್ಟಕ್ಕೆ ನಮ್ಮ ವಾರ್ಡ್ ನಂಬರ್ ಟ್ವೆಂಟಿ ಏಟ್ ಮಹಾನಗರ ಪಾಲಿಕ್ನಾಗ ಬರ್ತದಿಲ್ಲ. ನಮ್ಗೆ ಇಷ್ಟು ಬೇಕು ಬೇಕು ಬರ್ತಾ ಬರ್ತಿಲ್ಲ ಅಂದ್ರೆ ನಾವು ಏನ್ ಸಮಸ್ಯೆ ಮಹಾನಗರ ಪಾಲಿಕೆ ಅಂತ ಕೇಳಂಗಿಲ್ಲ.
ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಬರೆದ ಮನವಿ ಪತ್ರವನ್ನು ಅಧಿಕಾರಿಯೊಬ್ಬರಿಗೆ ಸಲ್ಲಿಸಿದರು. ರಾಯಚೂರು ನಗರದಲ್ಲಿ ಇರುವ ಹಳೆಯ ಆಶ್ರಯ ಕಾಲೋನಿ, ಮೆಹಬೂಬ್ ಕ್ವಾರ್ಟರ್ಸ್ ಆಶ್ರಯ ಕಾಲೋನಿಗಳಲ್ಲಿ ಒಟ್ಟು ಒಂದ್ ಸಾವಿರದ ಐದುನೂರು ಮನೆಗಳಿವೆ. ಸುಮಾರು ಆರು ಸಾವಿರದ ಐದುನೂರು ಮತದಾರರಿದ್ದು ವಾರ್ಡ್ ಇಪ್ಪತ್ತೆಂಟರಲ್ಲಿ ಬರುತ್ತವೆ. ಈ ಮೂರು ಕಾಲೋನಿಗಳಲ್ಲಿ ವಿದ್ಯುತ್ ಕಂಬಗಳಿಗೆ ವಿದ್ಯುತ್ ದೀಪಗಳು ಇರುವುದಿಲ್ಲ. ಓಣಿಗಳಲ್ಲಿ ಸಿಸಿ ರಸ್ತೆ ಮಾಡಿರುವುದಿಲ್ಲ. ಮನೆಗಳಿಗೆ ಒಳಚರಂಡಿ ನಿರ್ಮಾಣ ಆಗಿರುವುದಿಲ್ಲ. ಅಲ್ಲದೆ ಸಂತೋಷ್ ನಗರದಿಂದ ನಾಲ್ಕು ಇಂಚಿನ ಪೈಪ್ಲೈನ್ಗೆ ಹಾಗೂ ಇಂಡಿಯನ್ ಪೆಟ್ರೋಲ್ ಪಂಪ್ ಹತ್ತಿರದಿಂದ ಆರು ಇಂಚಿನ ಪೈಪ್ಲೈನ್ಗೆ ಸಂಪರ್ಕ ಕಲ್ಪಿಸಿದರೆ ಕುಡಿಯುವ ನೀರಿನ ಸೌಕರ್ಯ ಇಲ್ಲಿನ ನಿವಾಸಿಗಳಿಗೆ ಲಭಿಸುತ್ತದೆ. ಇತ್ತೀಚೆಗೆ ಶಿಥಿಲಗೊಂಡ ನೀರಿನ ಟ್ಯಾಂಕ್ ಬಿದ್ದು ಹೋಗಿದ್ದು ಕುಡಿಯುವ ನೀರಿನ ಸಮಸ್ಯೆ ತುಂಬಾ ಹೆಚ್ಚಾಗಿರುತ್ತದೆ. ಈ ಮೂಲಭೂತ ಸೌಕರ್ಯಗಳ ಕುರಿತು ಸಾಕಷ್ಟು ಬಾರಿ ವಿವಿಧ ಸಂಘಟನೆಯಿಂದ ಮನವಿ ಪತ್ರ ಸಲ್ಲಿಸಿದರೂ ಇದುವರೆಗೆ ಯಾವುದೇ ಅಧಿಕಾರಿಗಳು ಬಂದು ಕ್ರಮ ಕೈಗೊಂಡಿರುವುದಿಲ್ಲ. ರಾತ್ರಿ ಸಮಯದಲ್ಲಿ ಹಾವು ಚೇಳುಗಳು ಬಹಳಷ್ಟು ಓಡಾಡುತ್ತಿದ್ದು ಕತ್ತಲೆಯಲ್ಲಿ ಯಾರಿಗಾದರೂ ಪ್ರಾಣಾಪಾಯ ಸಂಭವಿಸುವ ಸಾಧ್ಯತೆ ಇರುವುದು. ಆದ್ದರಿಂದ ಆಯುಕ್ತರಾದ ತಾವುಗಳು ಕೂಡಲೇ ಸದರಿ ವಾರ್ಡ್ ನಂಬರ್ ಇಪ್ಪತ್ತೆಂಟರ ನಿವಾಸಿಗಳಿಗೆ ಮೂಲ ಸೌಕರ್ಯಗಳಾದ ವಿದ್ಯುತ್ ದೀಪ, ಸಿಸಿ ರಸ್ತೆ, ಒಳಚರಂಡಿ, ಕುಡಿಯುವ ನೀರಿನ ಸಂಪರ್ಕ, ನೀರಿನ ಟ್ಯಾಂಕ್ ನಿರ್ಮಾಣದಂತಹ ಕಾಮಗಾರಿಗಳನ್ನು ಕೂಡಲೇ ಕೈಗೆತ್ತಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ವಿಷಯ: ರಾಯಚೂರು ನಗರ ಹಳೆ ಆಶ್ರಯ ಕಾಲೋನಿ ವಾರ್ಡ್ ನಂಬರ್ ಇಪ್ಪತ್ತೆಂಟರಲ್ಲಿ ಸುಮಾರು ಹದಿನೈದು ನೂರು ಮನೆಗಳ ಬಣ ಬಡ ನಿವಾಸಿಗಳಿದ್ದು, ಈ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ವಿದ್ಯುತ್ ದೀಪ, ಸಿಸಿ ರಸ್ತೆ, ಒಳಚರಂಡಿ, ಕಾಲುವೆ ನಿರ್ಮಾಣ, ಕುಡಿಯುವ ನೀರಿನ ಕಾಮಗಾರಿ ನಡೆಯದೆ ಇಲ್ಲಿಯ ನಿವಾಸಿಗಳಿಗೆ ತೀವ್ರ ತೊಂದರೆ ಅನುಭವಿಸಿದ್ದಾರೆ. ಬಗ್ಗೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ನಗರ ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ರಾಯಚೂರು ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಯಚೂರು ನಗರದಲ್ಲಿ ಇರುವ ಹಳೆಯ ಆಶ್ರಯ ಕಾಲೋನಿ, ಮೆಹಬೂಬ್ ಕ್ವಾರ್ಟರ್ಸ್ ಆಶ್ರಯ ಕಾಲೋನಿಗಳಲ್ಲಿ ಒಟ್ಟು ಹದಿನೈದು ನೂರು ಮನೆಗಳು ನಿವಾಸಿಗಳಿದ್ದು, ಸುಮಾರು ಆರು ಸಾವಿರ ಐದುನೂರು ಮನೆ ಮತದಾರರು ವಾರ್ಡ್ ನಂಬರ್ ಇಪ್ಪತ್ತೆಂಟರಲ್ಲಿ ಬರುತ್ತವೆ. ಈ ಮೂರು ಕಾಲೋನಿಗಳಲ್ಲಿ ಮೂಲಭೂತ ಸೌಕರ್ಯಗಳ ವಿದ್ಯುತ್ ಕಂಬಗಳಿಗೆ ವಿದ್ಯುತ್ ದೀಪ ಇರುವುದಿಲ್ಲ, ಓಣಿಗಳಲ್ಲಿ ಸಿಸಿ ರಸ್ತೆ ಮಾಡಿರುವುದಿಲ್ಲ, ಮನೆಗಳಿಗೆ ಒಳಚರಂಡಿ ನಿರ್ಮಾಣ ಆಗಿರುವುದಿಲ್ಲ.
ಅಲ್ಲದೆ ಸಂತೋಷ್ ಸಂತೋಷ್ ನಗರದಿಂದ ನಾಲ್ಕು ಇಂಚಿನ ಪೈಪ್ಲೈನ್ಗೆ ಹಾಗೂ ಇಂಡಿಯನ್ ಪೆಟ್ರೋಲ್ ಪಂಪ್ ಹತ್ತಿರದ ಆರು ಇಂಚಿನ ಪೈಪ್ ಲೈನ್ಗೆ ಸಂಪರ್ಕ ಕಲ್ಪಿಸಿದರೆ ಕುಡಿಯುವ ನೀರಿನ ಸೌಕರ್ಯನ ಸೌಕರ್ಯ ಇಲ್ಲಿನ ನಿವಾಸಿಗಳಿಗೆ ಲಭಿಸುತ್ತದೆ. ಇತ್ತೀಚೆಗೆ ಶಿಥಿಲಗೊಂಡ ನೀರಿನ ಟ್ಯಾಂಕ್ ಬಿದ್ದು ಹೋಗಿದ್ದು ಕುಡಿಯುವ ನೀರಿನ ಸಮಸ್ಯೆ ತುಂಬಾ ಹೆಚ್ಚಾಗಿರುತ್ತದೆ. ಈ ಮೂಲಭೂತ ಸೌಕರ್ಯಗಳ ಕುರಿತು ಸಾಕಷ್ಟು ಬಾರಿ ವಿವಿಧ ಸಂಘಟನೆಯಿಂದ ಮನವಿ ಪತ್ರ ಸಲ್ಲಿಸಿದರೂ ಇದುವರೆಗೆ ಯಾವುದೇ ಅಧಿಕಾರಿಗಳು ಬಂದು ಕ್ರಮ ತೆಗೆದುಕೊಂಡಿರುವುದಿಲ್ಲ. ರಾತ್ರಿ ಸಮಯದಲ್ಲಿ ಹಾವು ಚೇಳುಗಳು ಬಹಳಷ್ಟು ಓಡಾಡ್ತಿದ್ದು, ಕತ್ತಲೆಯಲ್ಲಿ ಯಾರಿಗಾದರೂ ಪ್ರಾಣ ಪ್ರಾಣಾಪಾಯ ಸಂಭವಿಸುವ ಸಾಧ್ಯತೆ ಇರುವುದು. ಆದ್ದರಿಂದ ಮಾನ್ಯ ಆಯುಕ್ತರಾದ ತಾವುಗಳು ಕೂಡಲೇ ಸದರಿ ವಾರ್ಡ್ ನಂಬರ್ ಇಪ್ಪತ್ತೆಂಟು ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳಾದ ವಿದ್ಯುತ್ ದೀಪ.
ಈ ಸಂದರ್ಭದಲ್ಲಿ ಗೋರಿಬಿ, ಪದ್ಮಲಕ್ಷ್ಮಿ, ಶಾರದಮ್ಮ, ದಾದಮ್ಮ, ರಿಜ್ವಾನ್, ಶಂಷಾದ್, ರೇಷ್ಮಾ, ನೂರ್ಜಹಾ ಬೇಗಂ ಸೇರಿದಂತೆ ಹಲವರಿದ್ದರು.